ಏನಾಯಿತು? ಏನು ಪ್ರಾಬ್ಲಮ್ ಆಯಿತು?
ಮಗು ಆರೋಗ್ಯವಾಗೇ ಇತ್ತು, ಅಳ್ತಿತ್ತು.
ಹ್ಞೂ.
ಮತ್ತೆ ತಾಯಿ ಹತ್ರನೂ ತಕೋಗಿದ್ರು. ತಕೋ ಹೋಗಿ ಅದು ತುಂಬ ಹೊಡೆದ್ರು ಮಗುಗೆ, ಹೊಡೆದು ಅಳ್ತಿತ್ತು ಅದು. ಆಮೇಲೆ ಇದು ನೀಲಿ ಬಣ್ಣ ಬಂದಿದೆ, ತಕ್ಷಣ ಕೊಡಲಿಲ್ಲ ಅವರು.
ಹ್ಞೂ.
ತುಂಬ ಲೇಟಾಗಿ ಕೊಟ್ಟರು, 1 ಗಂಟೆ, 2 ಗಂಟೆ, 3 ಗಂಟೆ ಟೈಮ್ ಲೇಟಾಗಿ ಕೊಟ್ಟರು.
ಹ್ಞೂ.
ಆಗ ಮಗು ನೀಲಿ ಬಣ್ಣ ಬಂದಿದೆ, ಕರ್ಕೋಗಿ ಒಂದು ಸ್ವಲ್ಪ ಉಸಿರಾಟ ತೊಂದರೆ ಆಗಿದೆ ಅಂತಂದರು.
ಹ್ಞೂ. ಹ್ಞೂ.
ಆವಾಗ ಆಂಬುಲೆನ್ಸ್ ಕರ್ಕೊ ಹೋದ್ರು. ಆವಾಗ ಆಂಬುಲೆನ್ಸ್ಲಿ ಆಕ್ಸಿಜನ್ ಇರಲಿಲ್ಲ.
ಆಕ್ಸಿಜನ್. ಹ್ಞೂ.
ಆವಾಗ ಸಿಸ್ಟರು ಆಕ್ಸಿಜನ್ ಇಲ್ಲ ಸರ್ ಇಲ್ಲಿ ಅಂತ ಅಂದರು. ಅವರೇ ಮೇಲ್ಗಡೆ ಬಂದರು. ಆಗ ಡ್ರೈವರು ಮೇಡಮ್ ಹಾಕ್ತೀನಿ ಅಂತ ಅಂದ್ಬಿಟ್ಟು ಹೋಗಿ ಎಲ್ಲನೂ ಕೊಟ್ಟರು. ಅಲ್ಲೇನು ಬರಲಿಲ್ಲ. ಆಗ ಸರ್ ಈ ಮಗು ಆಕ್ಸಿಜನ್ ಇಲ್ದರೆ ಆಗಲ್ಲ ಸರ್, ಆಕ್ಸಿಜನ್ ಬೇಕೇ ಬೇಕು ಅಂತ ಸಿಸ್ಟರ್ ಅಂದರು. ಆಮೇಲೆ ಆಗ ಅವರು ತಿರ್ಗಾ ಹೋಗಿ ನೋಡಿದ್ರು, ಅದು ಬರಲಿಲ್ಲ. ಆಮೇಲೆ ಮೇಡಮ್ 20 ನಿಮಿಷ ಒಳಗೆ ಕರ್ಕೊಬರ್ತೀವಿ, ಬೇಗ ಬಿಡಿ ಮೇಡಮ್ ಅಂತಂತಂದ್ರು. ಆಗ ಅಲ್ಲಿ ಕರ್ಕೊ ಹೋಗಿ ಕೊಟ್ಟ ತಕ್ಷಣ ಮಗು ತುಂಬ ಸೀರಿಯಸ್ ಆಗಿದೆ, ಹುಟ್ಟಿದ ತಕ್ಷಣ ಬೇಗ ತರಬೇಕಿತ್ತು, ಇಷ್ಟು ಲೇಟ್ ಆಗ್ತಾನೆ ಇದ್ದೀರಲ್ಲ, ತುಂಬ ಸೀರಿಯಸ್ಸು, ಹೇಳೋಕ್ಕಾಗಲ್ಲ ನಾವು ಅಂದ್ಬಿಟ್ಟು ಒಳಗಡೆಗೆ ಹಾಕಿದ್ರು.
ಹ್ಞೂ. ತೀರೋಯ್ತಾ ಮಗು?
ಆಮೇಲೆ ಒಳಗಡೆ ಹೋಗಿ ಎಲ್ಲ ಹಾಕಿದ್ರು ಮಿಷಿನ್ ಎಲ್ಲ, ದೊಡ್ಡ ಮಿಷಿನ್ಗೆ ಹಾಕಿವಿ ಅಂತಂದ್ರು. ಆಮೇಲೆ ಆಗ ಅಲ್ಲಿ ನೋಡ್ಬಿಟ್ಟು ತುಂಬ ಮಗುಗೆ ರಕ್ತಸ್ರಾವ ಆಗಿದೆ, ಮಿದ್ಲು ಎಲ್ಲ ಅಮುಕ್ಬಿಟ್ಟು ಡೆಲಿವರಿ ಮಾಡೋದು ಆ ಥರ ಮಾಡಿಬಿಟ್ಟಿದ್ದಾರೇನೋ, ರಕ್ತಸ್ರಾವ ಆಗಿದೆ ಮಗುಗೆ ಅಂತ ಅಂತಂದ್ರು.
ಹ್ಞೂ. ಹ್ಞೂ.
ಆಮೇಲೆ ಆವಾಗ 5 ಗಂಟೆ ಅಷ್ಟೊತ್ತಿಗೆ ತೀರೋಯ್ತು.
ಯಾರು ಕಾರಣ ಇದಕ್ಕೆ? ಮಗು ಸಾವಿಗೆ ಯಾರು ಕಾರಣ?
ಮಗು ಸಾವಿಗೆ ಸಿಸ್ಟರ್ಗಳು ಕಾರಣ.
ನಿಮ್ಮ ಹೆಸರೇನಮ್ಮ?
ವೀಣಾ.